Praise Lord. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಅದರ ಮೂವತ್ತೇಳನೇ ವಚನದಿಂದ ನಲವತ್ತ್ಮೂರನೇ ವಚನವರೆಗೂ. ಮರುದಿವಸ ಅವರು ಬೆಟ್ಟದಿಂದ ಇಳಿದು ಬಂದಾಗ ಜನರ ದೊಡ್ಡ ಗುಂಪು ಆತನೆದುರಿಗೆ ಬಂತು. ಆಗ ಆ ಗುಂಪಿನಲ್ಲಿ ಒಬ್ಬನು, ಬೋಧಕನೇ, ನನ್ನ ಮಗನ ಮೇಲೆ ದೃಷ್ಟಿಯಿಡಬೇಕು ಎಂದು ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ನನಗೆ ಇವನೊಬ್ಬನೇ ಮಗನು. ಇವನು ಇವನನ್ನು ದೆವ್ವ ಹಿಡಿಯುತ್ತದೆ, ಹಿಡಿಯುತ್ತ ಹಿಡಿಯುತ್ತಲೇ ಕೂಗಿಕೊಳ್ಳುತ್ತಾನೆ. ಬಾಯಲ್ಲಿ ನೊರೆ ಬರುವಷ್ಟು ಅವನು ಅವನನ್ನು ಒದ್ದಾಡಿಸುತ್ತದೆ ಮತ್ತು ಬಹು ಕಷ್ಟಕೊಟ್ಟು ಜಜ್ಜದೆ ಹೊರತು ಬಿಡುವುದಿಲ್ಲ ಅಂದನು. ಬಿಡಿಸಬೇಕೆಂದು ನಿನ್ನ ಶಿಷ್ಯರ ಬೇಡಿಕೊಂಡೆನು, ಆದರೆ ಅವರಿಂದ ಆಗ ಆಗದೆ ಹೋಯಿತು ಎಂದು ಕೂಗಿ ಹೇಳಿದನು. ಅದಕ್ಕೆ ಯೇಸು, ಎಲ್ಲ ನಂಬಿಕೆಯಿಲ್ಲದಂಥ ಮೂರ್ಖ ಸಂತಾನವೇ, ನಾನು ಇನ್ನೆಷ್ಟು ದಿನವೂ ನಿಮ್ಮ ಸಂಗಡ ಇದ್ದು ನಿಮ್ಮನ್ನು ಸಹಿಸಿಕೊಳ್ಳಲಿ? ನಿನ್ನ ಮಗನನ್ನು ಇಲ್ಲಿಗೆ ಕರೆಕೊಂಡು ಬಾ ಅಂದನು. ಆ ಹುಡುಗನು ಇನ್ನೂ ಬರುತ್ತಿರುವಾಗ ದೆವ್ವವು ಅವನನ್ನು ನೆಲಕ್ಕೆ ಅಪ್ಪಳಿಸಿ ಬಹಳವಾಗಿ ಒದ್ದಾಡಿಸಿತು. ಆದರೆ ಯೇಸು ದೆವ್ವವನ್ನು ಗದರಿಸಿ ಆ ಹುಡುಗನಿಗೆ ವಾಸಿಮಾಡಿ ಅವನ ತಂದೆಗೆ ತಂದೆಗೆ ಕೈಗೆ ಕೊಟ್ಟನು. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದರೆ ಯೇಸು ಸ್ವಾಮಿ ಪ್ರಾರ್ಥನೆ ಮುಗಿಸಿಕೊಂಡು ಆತನ ಮೂರು ಮಂದಿ, ಪೇತ್ರನು ಮತ್ತು ಯಾಕೋಬ, ಯೋಹಾನನ ಮೂರು ಮಂದಿ ಅಲ್ಲಿಂದ ಬೆಟ್ಟದಿಂದ ಇಳಿದು ಬರುವಾಗ ಅಲ್ಲಿರುವಂಥ ಊರ ಜನರು ಆತನ ಎದುರಿಗೆ ಬರುವಾಗ ಒಬ್ಬನು ಬಂದು ಆತನ ಮಗನಿಗೆ ದೆವ್ವ ಹಿಡಿದಕ್ಕಾಗಿ ಅವನು ಬೇಡಿಕೊಂಡ. ಯೇಸು ಸ್ವಾಮಿ ಬಳಿ ಬಂದು ಬೇಡಿಕೊಂಡ, ಏನಂದರೆ, ನನ್ನ ಮಗನ ಮೇಲೆ ನೀನು ದೃಷ್ಟಿ ಇಟ್ಟು ನನ್ನ ಮಗನನ್ನು ಅಂದರೆ ನೋಡು ಅಂತ ಹೇಳಿದ್ರು. ಆಗ ಏನು ಹೇಳಿದ್ರು, ಆಗ ಹೋಗಿ ಆತನು ನೋಡಿದಾಗ ಯೇಸು ಸ್ವಾಮಿ ಹೇಳ ಯೇಸು ಸ್ವಾಮಿ ಹೇಳ್ತಾನೆ, ಆ ಇದು ಅಲ್ಲಿರುವಂಥ ಒಬ್ಬ ವ್ಯಕ್ತಿ, ನಿನ್ನ ಶಿಷ್ಯರನ್ನು ಬೇಡಿಕೊಂಡೆನು, ಅವರಿಂದ ಆಗದೇ ಹೋಯಿತು ಎಂದು ಹೇಳಿದನು. ಆಗ ಯೇಸು ಸ್ವಾಮಿ ಹೇಳ್ತಾರೆ, ಎಲ್ಲ ಮೂರ್ಖ, ಎಲ್ಲ ನಂಬಿಕೆಯಿಲ್ಲದಂಥ ಮೂರ್ಖ ಸಂತಾನವೇ, ನಾನು ಎಷ್ಟರ ಮಟ್ಟಿಗೆ ನಿಮ್ಮನ್ನು ಸಹಿಸಿಕೊಳ್ಳಲಿ? ನೋಡಿ, ಅಲ್ಲಿ ಎಲ್ಲೂ ಯೇಸು ಸ್ವಾಮಿ ಬರುತ್ತಿರೋದು. ಆದರೆ ಕಂಡು ಒಬ್ಬರು ಬೋಧ ಬೋಧಕನೇ, ನನ್ನ ಮಗನ ಮೇಲೆ ದೃಷ್ಟಿ ಇಡು. ಅಂದರೆ ಒಬ್ಬ ದೆವ್ವ ಹಿಡಿದಿತ್ತು, ಆದರೆ ಆವಾಗ ಆವಾಗ ನೀರಲ್ಲಿ ಬೀಳುತ್ತಿದ್ದ, ಎಲ್ಲೆಲ್ಲೂ ಅವನು ಕೆಡುತ್ತಿತ್ತು, ಆತನ ಬಾಯಿಯಿಂದ ನೊರೆ ಸುರಿಸ್ತಾ ಇದ್ದ. ಆದರೆ ಯೇಸು ಸ್ವಾಮಿ ಬಂದರು. ಅಲ್ಲಿ ಬರುವಾಗ ಆತನು ಬಂದು ಆತನಿಗೆ ಮಂಡಿ ಊರಿ ಹೇಳಿದನು, ನನ್ನ ಮಗನ ಮೇಲೆ ನೀನು ದೃಷ್ಟಿ ಇಡು. ನೋಡಿ, ಯೇಸು ಸ್ವಾಮಿ ಹೇಳುವಾಗ ಯೇಸು ಸ್ವಾಮಿ ಒಂದು ಮಾತು, ಹಲ್ಲೆಲೂಯ. ಅದಕ್ಕಾಗಿ ನಾವು ಮತ್ತಾಯನ ಬರೆದ ಸುವಾರ್ತೆ ನೋಡೋದಾದರೆ ಅಲ್ಲಿ ಕೂಡ ಹೇಳ್ತಾರೆ, ಆ ಶಿಷ್ಯರು ಬಂದು ನಮ್ಮನ್ನು ಯಾಕೆ ಅದು ದೆವ್ವವನ್ನು ಬಿಡಿಸೋದಕ್ಕೆ ಆಗಲಿಲ್ಲ ಅಂತ ಕೇಳಿದಾಗ, ನಿಮ್ಮಲ್ಲಿ ನಂಬಿಕೆ ಕಮ್ಮಾಗಿದ್ದರಿಂದ ಅದನ್ನು ನೀವು ಬಿಡಿಸೋದಾಗಲಿಲ್ಲ ಅಂತ ಹೇಳ್ತಾರೆ. ನಾನು ನಿಜ ನಿಜವಾಗಿ ಅಂದರೆ ಸತ್ಯವಾಗಿ ನಿಮಗೆ ನಾನು ಹೇಳುತ್ತೇನೆ, ನಿಮ್ಮಲ್ಲಿ ಸಾಸಿವೆ ಕಾಳಷ್ಟು ನಂಬಿಕೆ ಇದ್ದರೆ ಈ ಈ ಗುಡ್ಡವನ್ನು ಆ ದಡಕ್ಕೆ ಹೋಗು ಎಂದರೂ ಅದು ನಿಮ್ಮ ಮಾತು ಕೇಳುತ್ತೆ ಎಂದು ಯೇಸು ಸ್ವಾಮಿ ಹೇಳ್ತಾರೆ. ಅದಕ್ಕಾಗಿ ಯೇಸು ಸ್ವಾಮಿ ಒಂದು ತರಕಾರಿ ಹಣ್ಣಾಗಲಿ, ಒಂದು ತಿನ್ನುವಂಥ ಹಣ್ಣಾಗಲಿ ಹೋಲಿಸಲಿಲ್ಲ, ಸಾಸಿವೆ ಕಾಳಿಗೆ ಹೋಲಿ ಹೋಲಿಸಿದ್ದಾರೆ. ಸಾಸಿವೆ ಕಾಳಿನಷ್ಟು ನಂಬಿಕೆ ನಮಗಿದ್ದರೆ ಪ್ರತಿಯೊಂದು ಕಾರ್ಯವೂ ನಮ್ಮಲ್ಲಿ ಆಗುತ್ತವೆ ಎಂದು ಯೇಸು ಸ್ವಾಮಿ ಪ್ರೂವ್ ಮಾಡಿ ಪ್ರೂವ್ ಮಾಡಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಪ್ರಿಯರೇ, ನಾವು ನೀವು ಕೂಡ ಈ ಒಂದು ನಂಬಿಕೆಯಲ್ಲಿ ಇದ್ದುಕೊಂಡು ಪ್ರತಿಯೊಂದು ಕಾರ್ಯಗಳನ್ನು ನಾವು ಯೇಸು ನಾಮದಲ್ಲಿ ಮಾಡೋಣ. ಅದಕ್ಕಾಗಿ ನಾವು ಪ್ರಾರ್ಥಿಸಿಕೊಳ್ಳೋಣ. ಭೂ ಪರಲೋಕಗಳ ಒಡೆಯನಾದ ನನ್ನ ದೇವರೇ ಅಪ್ಪ, ನಿನಗೆ ಸ್ತೋತ್ರ ಸ್ವಾಮಿ ರಾಜ. ಈ ದಿನವೂ ವಾಕ್ಯದೊಂದಿಗೆ ಮಾತನಾಡಿ ದೇವರೇ, ಹೌದು ಸ್ವಾಮಿ, ಸಾಸಿವೆ ಕಾಳಿನಷ್ಟು ನಂಬಿಕೆ ನಿಮ್ಮಲ್ಲಿ ಇದ್ದರೆ ಎಲ್ಲವೂ ನಿಮ್ಮಿಂದ ಸಾಧ್ಯವೆಂದು ನಿನ್ನ ವಾಕ್ಯ ಹೇಳುತ್ತದೆ ಕರ್ತನೆಪ್ಪ. ಕರ್ತನೆ, ಹೌದು ಸ್ವಾಮಿ, ನಮ್ಮೊಂದಿಗೆ ನೀನು ಇರುವುದಾದರೆ ಎಲ್ಲವೂ ನಾವು ಮಾಡಬಲ್ಲರೆಂದು ನಿನ್ನ ವಾಕ್ಯ ಹೇಳಿಕೊಡುತ್ತದಪ್ಪ. ಅದರಂತೆ ಕರ್ತನೆ, ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಬಲಪಡಿಸು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್.